ಶ್ರೀಮತಿ ಪದ್ಮಮೋಹನ್ ರವರ ಪರಿಸರ ಹಾಗೂ ಸಮಾಜ ಸೇವೆ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಪರಿಗಣಿಸಿ ಪ್ರಶಸ್ತಿಯನ್ನು ನೀಡಿರುವುದು ನಮಗೆ ಸಂತಸ ತಂದಿದೆ ಎಂದು ಪದ್ಮಮೋಹನ್ ರವರ ಸ್ನೇಹಿತರು ಶ್ರೀಮತಿ ಇಂದಿರಾ ಹಾಗೂ ರೇವತಿರವರು ನುಡಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪದ್ಮಮೋಹನ್ ರವರು ಮಾತನಾಡಿ, ನನ್ನ ಸೇವೆಯನ್ನು ಪರಿಗಣಿಸಿ ನೀಡಿರುವ ಸಂಸ್ಥೆಗೆ ಧನ್ಯವಾದ ತಿಳಿಸಿದರು.
ನರಸಿಂಹರಾಜು ವಿ ಎಂ ದೇವರಹಳ್ಳಿ ಸಮಾಜ ಶ್ರೀ ರಾಜ್ಯ ಪ್ರಶಸ್ತಿಯನ್ನ ವೇದಿಕೆಯ ಮೇಲಿರುವ ಗಣ್ಯ ಮಹನೀಯರಿಂದ ಸ್ವೀಕಾರ ಮಾಡ್ತಾ ಇದ್ದಾರೆ.
ಶ್ರೀಮತಿ ಪದ್ಮಮೋಹನ್ ರವರ ಪರಿಸರ ಹಾಗೂ ಸಮಾಜ ಸೇವೆ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಪರಿಗಣಿಸಿ ಪ್ರಶಸ್ತಿಯನ್ನು ನೀಡಿರುವುದು ನಮಗೆ ಸಂತಸ ತಂದಿದೆ ಎಂದು ಪದ್ಮಮೋಹನ್ ರವರ ಸ್ನೇಹಿತರು ಶ್ರೀಮತಿ ಇಂದಿರಾ ಹಾಗೂ ರೇವತಿರವರು ನುಡಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪದ್ಮಮೋಹನ್ ರವರು ಮಾತನಾಡಿ, ನನ್ನ ಸೇವೆಯನ್ನು ಪರಿಗಣಿಸಿ ನೀಡಿರುವ ಸಂಸ್ಥೆಗೆ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ನೇಹಿತರು ಸುದ್ದಿಗಾರರೊಂದಿಗೆ ಮಾತನಾಡಿ.
ನನಗೆ ಅನ್ವೇಷಣೆ ಟ್ರಸ್ಟ್ನವರು ನನ್ನನ್ನ ಕರೆದು ಸಮಾಜ ಸೇವೆ ರಾಜ್ಯ ಪ್ರಶಸ್ತಿ ಕೊಡುತ್ತಿದ್ದಾರೆ. ನನಗೆ ತುಂಬಾ ಸಂತೋಷವಾಗಿದೆ. ರವೀಂದ್ರ ಕಲಾ ಬೆಂಗಳೂರಿನ ರವೀಂದ್ರ ಕಲಾ ಕ್ಷೇತ್ರದಲ್ಲಿ ಈ ಪ್ರಶಸ್ತಿ ಪ್ರದಾನ ತಗೊಂಡಿರೋದು ನನಗೆ ತುಂಬಾ ಒಳ್ಳೆಯದ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಎರಡು ಸಾವಿರದಿಂದ ಪ್ರಾರಂಭಗೊಂಡು ಈ ದಿನ ಈಗ ಇಪ್ಪತ್ತೈದು ವರ್ಷವಾಗಿದೆ. ಇಪ್ಪತ್ತೈದು ವರ್ಷದಲ್ಲಿ ನನ್ನ ಸಾಧನೆಯ ಒಂದು ಬಯೋಡಾಟನೆ ಇದೆ. ಆದ್ರೆ ಅದನ್ನೆಲ್ಲ ಮೆಚ್ಚಿ ನನ್ಗೆ ಎಲ್ಲಾ ಒಂದು ಕಡೆಯಿಂದ ಪ್ರಶಸ್ತಿ ಪ್ರದಾನಗಳು ಬರ್ತಾ ಇದೆ ಅಂತ ಹೇಳಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ.
ಸೇವೆ ಮಾಡಿದಕ್ಕೋಸ್ಕರ ಕೊಟ್ಟಿರೋದು.
ಇಲ್ಲ ಇಲ್ಲ, ನನ್ನ ಸಮಾಜ ಸೇವೆ, ಸಂಘ ಸಂಸ್ಥೆ ಸೇವೆ, ಒಂದು ಎಲ್ಲಾ ಒಂದು ಆಶ್ರಯ ಕೊಟ್ಟಿರೋ ಒಂದು ಮಕ್ಕಳಿಗೆ ಎಲ್ಲಾ ಸೇವೆನೂ ನನ್ನನ್ನ ಸೇರಿಸಿ ಕೊಟ್ಟಿರೋವಂತ ಒಂದು ಪ್ರಶಸ್ತಿ. ಹಳ್ಳಿನಲ್ಲಿ ಎರಡು ಸಾವಿರದಲ್ಲಿ ಒಂದು ಸಮಾಜ ಸೇವೆ, ಒಂದು ಸಮಾಜ ಸಂಘ ಮಾಡಿದ್ದೆ. ಅಲ್ಲಿಂದ ನಂದು ಪ್ರಾರಂಭಗೊಂಡದ್ದು. ನನ್ಗೆ ತುಂಬಾ ಹೆಮ್ಮೆ ಕೊಟ್ಟಿರೋದು, ಬಡತನದಲ್ಲಿರೋ ಎರಡು ಸಾವಿರದಲ್ಲಿ ಅಕ್ಕಿ ಇರ್ಲಿಲ್ಲ, ಅನ್ನ ಇರ್ಲಿಲ್ಲ. ಆ ದಿನ ಇಪ್ಪತ್ತೆಂಟು ಮಕ್ಕಳನ್ನ ಹಳ್ಳಿಲಿ ಬೆಳೆಸಿ, ಫ್ರೀಯಾಗಿ ಅನಾಥಾಶ್ರಮ ಹಿಡ್ದೇನೆ ಬೆಳೆಸಿ, ಮೂರ್ ಜನ ಹೆಣ್ಮಕ್ಳು, ಮೂರ್ ಜನ ಗಂಡ್ಮಕ್ಳು ಮದುವೆ ಮಾಡಿ, ನಾನೇ ಇಬ್ಬರನ್ನ ಇಟ್ಕೊಂಡಿದೀನಿ. ನನ್ಗೆ ಇಬ್ರು ಮಕ್ಳು, ನನ್ ನಾಲ್ಕ್ ಜನ ಮಕ್ಳು ಅಂತೀನಲ್ಲ, ಆ ಹೆಮ್ಮೆನ ನಾನು ಹಂಚ್ಕೊಳ್ಳೋಕೆ ತುಂಬಾ ಇಷ್ಟಪಡ್ತೀನಿ.
ಏನ್ ಧನ್ಯವಾದ ಹೇಳ್ತೀರಾ?
ಖಂಡಿತ ಈ ಅನ್ವೇಷಣಾ ಸಂಘ ಸಂಸ್ಥೆಯು, ಅಕಾಡೆಮಿಯು ನನ್ನನ್ನ ಗುರುತಿಸಿ ನನಗೆ ಸಮಾಜ ಸೇವೆ ರಾಜ್ಯ ಪ್ರಶಸ್ತಿ ಕೊಡುತ್ತದರಿಂದ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ. ಕೆ ವಿ ಪದ್ಮಮೋಹನ್, ಸಮಾಜ ಸೇವೆ ಕಾರ್ಯಕರ್ತ.
ಪದ್ಮಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ಸಮಾಜ ಸೇವೆ ಕೆಲಸಗಳನ್ನು ಮಾಡಿದ್ದನ್ನು ನಾನು ನೋಡಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ. ಅವರಿಗೆ ಈ ಪ್ರಶಸ್ತಿಯು ಸಲ್ಲಬೇಕಾದದ್ದು, ಅದಕ್ಕೆ ಅವರು ಭಾಜನರಾಗಿರ್ತಾರೆ. ಈ ಸಂಸ್ಥೆಯು ಅವರನ್ನು ಗುರುತಿಸಿ ಕೊಟ್ಟದಕ್ಕೆ ಈ ಸಂಸ್ಥೆಗೆ ನಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಇಂದಿರಾ ಅಂತ. ನಾನು ಬೆಂಗಳೂರಲ್ಲಿ ನಾನು ಸೇವೆ ಮಾಡೋದಂದ್ರೆ ಆಕ್ಚುಲಿ ಅಂದ್ರೆ ನಾನು ಹಾಸ್ಪಿಟಲ್ ವರ್ಕ್ ಮಾಡ್ತಿದ್ದೆ. ನಾನು ಇ ಎಸ್ ಐ ಹಾಸ್ಪಿಟಲ್ ರಾಜಾಜಿನಗರದಲ್ಲಿ ಸೂಪರ್ಡೆಂಟ್ ಆಗಿದ್ದೆ, ನರ್ಸಿಂಗ್ ಸೂಪರ್ಡೆಂಟ್. ಯಾರಾದರೂ ಒಂದು ರೋಗಿಗಳು ಸಡನ್ ಆಗಿ ಎಷ್ಟೊತ್ತಿಗೆ ಏನಾದ್ರೂ ಮಾಡಿ ನನ್ಗೆ ಏನಾದ್ರು ಕಾಲ್ ಮಾಡಿದ್ರೆ, ನಿಮ್ಮ ಸಹಾಯ ನಮಗೆ ಬೇಕು ಅಂತ ಹೇಳಿದ್ರೆ, ನಾನು ಎಷ್ಟೊತ್ತಿಗಾದ್ರೂ ಅವರಿಗೆ ಹೋಗಿ ಯಾವ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋದು, ಏನಾದ್ರು ನನ್ನ ಸಹಾಯವನ್ನು ನಾನು ಮಾಡ್ತಾ ಇರ್ತೇನೆ. ಮತ್ತೆ ಏನಾದ್ರು ಮೆಡಿಸಿನ್ ಕೊಡೋದು. ಹಾಗೂ ಈ ಕೊರೋನಾ ಪೀರಿಯಡ್ ಅಲ್ಲಿ ನಾನು ಒಂದು ಅವರಿಗೆ ಒಂದು ನೂರು ಜನರಿಗೆ ನನ್ನ ಸ್ವಂತ ದುಡಿತದಲ್ಲೇನೆ ಕಿಟ್ಗಳನ್ನು ಕೊಟ್ಟು ಬಡವರಿಗೆ ನಾನು ಸಹಾಯ ಮಾಡಿದ್ದೇನೆ.
ಒಟ್ಟಾರೆ ಮೆಚ್ಚುಗೆ ಇದೆ ಅವರ ಸೇವೆ.
ನನ್ಗೆ ತುಂಬಾ ಖುಷಿ ಆಗ್ತದೆ ನನ್ನ ಗೆಳತಿ ಹೀಗೆ ಮಾಡಿದ್ದಾರೆ ಅಂತ ಹೇಳಿಕೊಂಡು. ಅವರಿಗೆ ಇನ್ನೂ ಮಾ- ಆ ರೀತಿ ಸಮಾಜ ಸೇವೆ ಮಾಡ್ಲಿಕ್ಕೆ ದೇವರೊಂದು ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಧನ್ಯವಾದಗಳು ಸಂಸ್ಥೆಗೆ. ಸೊ ಪದ್ಮಮೋಹನ್ ಅವರಿಗೆ ಈ ಕೊಟ್ಟಿರೋದಕ್ಕೆ, ಬಹುಮಾನ ಕೊಟ್ಟಿರೋದಕ್ಕೆ, ಮತ್ತೆ ಇದನ್ನ ಅವ್ರನ್ನ ಗುರುತಿಸಿರೋದಕ್ಕೆ, ಆ ಪ್ರಶಸ್ತಿ ಒಂದು ಪ್ರದಾನ ಮಾಡಿ ಅವ್ರನ್ನ ಗುರುತಿಸಿರೋದಕ್ಕೆ ಆ, ನಮ್ಮ ಹೃದಯಪೂರ್ವಕವಾದ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಪ್ರತಿಯೊಬ್ಬರಿಗೂ ಆ ಎಲ್ಲ ಕೆಲಸದ ನಡುವೆನೂ ಕೂಡ ಪ್ರತಿಯೊಬ್ಬರಿಗೂ ಎಷ್ಟಾಗತ್ತೆ ಅವ್ರ ಕೈಯಿಂದ ಕೆಲಸ ಏನು ಆ ಹೆಲ್ಪ್ ಮಾಡಿ ಆ ಗುಣನ ಎಲ್ಲಾ ಕಡೆಗೂ ಇದನ್ ಮಾಡ್ತಾ ಇದ್ದಾರೆ. ಅವ್ರ ಕೈಲಿ ಎಷ್ಟಾಗತ್ತೆ ಅಷ್ಟು ಹೆಲ್ಪ್ ಮಾಡಿ ಮತ್ತೆ ಯಾವುದೇ ಒಂದು ಎಕ್ಸ್ಪೆಕ್ಟ್ ಇಲ್ದಾನೆ ಈ ರೀತಿ ಮಾಡ್ತಾ ಇರೋದು it's a great thing ಅಂತ ಹೇಳಿ. ಗೌರಿಶಂಕರ್ ಅಂತ, ಸೊ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
ಅವರಿಗೆ ಪ್ರಶಸ್ತಿ ಸಿಕ್ಕಿದ್ರಲ್ಲಿ ನಮ್ಗೆ ತುಂಬಾ ಖುಷಿ ಇದೆ. ಅವರನ್ನು ಫ್ರೆಂಡ್ ಆಗಿದ್ದಕ್ಕೆ ನಮ್ಗೆ ಇನ್ನೂ ಖುಷಿ ಇದೆ. ಅವರಿಗೆ ಇನ್ನೂ ಪ್ರಶಸ್ತಿ ಸಿಗ್ಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ತೀವಿ. ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಆ, ಇವರು ನಮ್ಮ ಗೆಳತಿ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ತುಂಬಾ ಹೆಮ್ಮೆ ಆಗಿದೆ. ಇಲ್ಲಿಗೆ ಕರೆದು ನಾವು ಇದ್ ನೋಡೇ ಇರ್ಲಿಲ್ಲ, ನಾವು ಕೊಡಗಿಂದ ಬಂದವರು. ಇವ್ರಿಗೊತ್ತು ಇವ್ರಿಗೆ ಇವತ್ತು ಸನ್ಮಾನ ಮಾಡ್ತಾರೆ ಅಂತ ಹೇಳಿ ನಾವು ಬಂದಿದ್ದು. ಖುಷಿ ಆಗ್ತಾ ಇದೆ ತುಂಬಾ.